ಮೇಡಮ್, ನಿಜವಾಗ್ಲೂ ತುಂಬ ಖುಷಿ ಆಗ್ತೈತೆ. ಯಾಕೆ ಅಂದರೆ ಇವತ್ತು ನಮ್ಮ ಕನ್ನಡ ಹಬ್ಬನ ನಮ್ಮ ಕರ್ನಾಟಕದಲ್ಲದೆ, ಇದು ನಮ್ಮ ಬರೀ ನಮ್ಮ ದೇಶದಲ್ಲದೆ ವಿದೇಶದಲ್ಲೂ ನಾವು ನಮ್ಮ ಕನ್ನಡ ಹಬ್ಬನ ಆಚರಿಸ್ತೀವಿ ಅಂದರೆ ನಿಜವಾಗ್ಲೂ ಕನ್ನಡಿಗರು ಅಲ್ಲೇ ಅಲ್ಲ, ಎಲ್ಲ ಕಡೆ ಇದ್ದಾರೆ ಅನ್ನೋದನ್ನ ನಾವು ಬರೀ ಕೇಳಿದ್ದು ಅಷ್ಟೇ, ಈಗ ನೋಡ್ತಾ ಇದ್ದೀವಿ. ಮತ್ತು ಈ ಒಂದು ಹಬ್ಬದಲ್ಲಿ, ಕನ್ನಡ ಹಬ್ಬದಲ್ಲಿ ನಮಗೂ ಒಂದು ಯಾವುದೋ ಒಂದು ಸ್ಟೇಜ್ ಮೇಲೆ ಒಂದು ಅವಕಾಶ ಕೊಟ್ಟು ಒಂದು ಸ್ಕಿಟ್ ಮಾಡೋಕ್ಕೆ ಅವಕಾಶ ಕೊಟ್ಟರಲ್ಲ, ತುಂಬ ಖುಷಿ ಆಗ್ತೈತೆ. ನಮ್ಮ ಕನ್ನಡದ ಬಗ್ಗೆ ನಮಗೆ ಹೆಮ್ಮೆ ಅಂತ ಅನಿಸ್ತೈತೆ ಮೇಡಮ್.
ವಿದೇಶದಲ್ಲಿ ನಮ್ಮ ಕನ್ನಡ ಬಾವುಟ ಹಾರಿಸ್ತಾ ಹಾರಿಸಿದೀವಿ ನಾವೆಲ್ಲಾನು ಸೇರಿಕೊಂಡು. ಇದಕ್ಕೆ ನಿಮ್ಗೆ ಎಷ್ಟು ಖುಷಿ ಅನಿಸ್ತಾ ಇದೆ ಸರ್?
ಮೇಡಮ್, ಈ ಖುಷಿ ನಿಜವಾಗ್ಲೂ ನನಗೆ ಹೇಳ್ಕೊಳಕ್ ಆಗ್ತಾ ಇಲ್ಲ. ನಿಜವಾಗ್ಲೂ ಇಲ್ಲಿಯ ಕನ್ನಡಿಗರಿಗೆ, ದುಬೈನಲ್ಲಿರುವಂಥ ಕನ್ನಡಿಗರಿಗೆ ನಿಜವಾಗ್ಲೂ ಒಂದು ತುಂಬು ಹೃದಯದ ಧನ್ಯವಾದ ಹೇಳ್ಬೇಕೆ ನಾನು ಇಷ್ಟಪಡ್ತೀನಿ ಮೇಡಮ್. ಮೇಡಮ್, ನಮಗೆ ಯಾರ ಮೇಲೂ ದ್ವೇಷ ಇಲ್ಲ, ಏನೂ ಇಲ್ಲ. ಯಾಕೆಂದ್ರೆ ನಾವೇನು ಪ್ರೀತಿ ಮಾಡ್ತೀವಿ ಅವ್ರು ನಮ್ಮ ಪ್ರೀತಿ ಮಾಡ್ತಾರೆ ಹಂಗೇನೆ. ಯಾಕೆಂದ್ರೆ ಒಂಥರ ಕನ್ನಡಿ ಇದ್ದಂಗೆ ನಾವೇ ಹೇಗಿರ್ತೀವಿ ಅದು ಆ ಥರ ತೋರಿಸ್ತದೆ ಅಷ್ಟೇ. ನಿಜವಾಗ್ಲೂ ಈ ಥರದ್ದು ಒಂದು ಗುರುತಿಸಿ ಒಂದು ಮೀಡಿಯಾ ಅವಾರ್ಡ್ ಕೊಡ್ತಾ ಇದ್ದಾರೆ ಅಂದರೆ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮನ ಮಾಡಲಿ ಮೀಡಿಯಾದವರು, ಎಲ್ಲ ಕಲಾವಿದರನ್ನ ಗುರುತಿಸಿ ಅವ್ರು ಒಂದು ಯಾವ್ದಾರ ಒಂದು ಅಭಿಮಾನ, ಸನ್ಮಾನ ಹಿರಿಯರಿಗೆ ಕಿರಿಯರಿಗೆ ಎಲ್ರಿಗೂ ಪ್ರೋತ್ಸಾಹಿಸಂಗೆ ಆಯ್ತದೆ ಅಂದ್ಬಿಟ್ಟು ಒಂದು ಇದೇ ಥರದ ಹೆಚ್ಚಿನ ಕಾರ್ಯಕ್ರಮ ಆಗಲಿ ಅಂತ ನಿಮ್ಗೆ ಥರ ಹೇಳಕ್ಕೆ ಇಷ್ಟಪಡ್ತೀನಿ. Thank you madam.